ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ Class eight ಎಂಟನೆಯ ತರಗತಿ ಪದ್ಯ ಎರಡು ಭಾರತೀಯತೆ ಕ್ವಶನ್ ಆ್ಯಂಡ್ ಆನ್ಸರ್. ಪರ್ವತದ ಹಿಮ ಯಾವ ಎತ್ತರಕ್ಕೆ ಎದ್ದು ನಿಂತಿದೆ? ಆಕಾಶದ ಎತ್ತರಕ್ಕೆ, ಆಕಾಶದ ಎತ್ತರಕ್ಕೆ ಅಷ್ಟೇ, ಆಕಾಶ ಬರಿಬೇಕಾಗುತ್ತದೆ. ಫೆದರ್ಗಳು ಯಾವುದಕ್ಕೆ ಮುತ್ತ ನೀಡುತ್ತವೆ? ಇಲ್ಲಿ ಕರಾವಳಿಗೆ, ಅಷ್ಟು ಚಿಕ್ಕದಾಗಿ. ಹಸಿರು ದೀಪ ಬಯಲು ತುಂಬ ಹಚ್ಚಲಾಗಿದೆ. ಹಸಿರು ದೀಪವನ್ನು ಎಲ್ಲಿ ಹಚ್ಚಲಾಗಿದೆ? ಬಯಲು ತುಂಬ. ಯಂತ್ರಘೋಷ ಏಳುತ್ತಿರುವ ಬಗೆ ಹೇಗೆ? ನೀಲೇಲಿ ಹೊಗೆಯ ಚೆಲ್ಲಿ ಯಂತ್ರಘೋಷ ಏಳುತ್ತವೆ. ನೀಲೇಲಿ ಹೊಗೆಯ ಚೆಲ್ಲಿ ಅಷ್ಟೇ. ನಮ್ಮ ಧ್ವಜವನ್ನು ಎತ್ತಿ ಹಿಡಿದವರು ನಮ್ಮ ಸೈನಿಕರು, ನಮ್ಮ ಯೋಧರು ಅಂತಲೂ ಹೇಳ್ಬೋದು. ನಮ್ಮ ಪಯಣ ಎತ್ತ ಸಾಗಿದೆ? ನಮ್ಮ ಪಯಣ ಗುರಿಯ ಕಡೆಗೆ ಸಾಗಿದೆ. ಇಲ್ಲಿ ಕಣ್ಣು ಬೇರೆ ನೋಟ ಒಂದಾಗುವ ಸಂದರ್ಭವನ್ನು ತಿಳಿಸಿ ಅಂದಿದ್ದಾರೆ. ಇಲ್ಲಿ ಚಿಕ್ಕದಾಗಿ ನಾನು ಕೊಟ್ಟಿದ್ದೀನಿ, ತುಂಬ ಚಿಕ್ಕದಾಗಿ ಬರೆದ್ರೆ ಸಾಕು, ತುಂಬ ದೊಡ್ಡದಾಗಿ ಬರೆಯುವಂಥ ಅವಶ್ಯಕತೆ ಇರೋದಿಲ್ಲ. ಎಷ್ಟು ಬೇಕಷ್ಟು ಮೊದಲನೇ ಪದ್ಯ ಪ್ಯಾರ ಪದ್ಯ ಇದೆಯಲ್ಲ, ಆ ಪದ್ಯವನ್ನು ಈ ರೀತಿಯಾಗಿ ಬರೆದ್ರೆ ಸಾಕು. ಇನ್ನು ಭಾಷೆ ಬೇರೆಯಾದರೂ ಭಾವ ಒಂದೇ ಸಮರ್ಥಿಸಿ, ಇದು ಕೂಡ ಅಷ್ಟೇ, ಇದು ತುಂಬ ಶಾರ್ಟ್ ಆಗಿ ಬರೆದಿದ್ದೀನಿ ನಾನು ಇಲ್ಲಿ. ಇದನ್ನು ಕೂಡ ಅಷ್ಟೇ, ಎರಡನೆಯ ಪದ್ಯ ಇದೆಯಲ್ಲ ಅದರದೇ ಅದನ್ನು ಬರೆದ್ರೆ ಸಾಕು, ಅದು ಬರೆದು ಕೂಡ ಸಿಗುತ್ತದೆ, ಹೀಗೆ ಬರಿಬೇಕಾಗುತ್ತದೆ. ಓಕೆ, ಇನ್ನು ನಾವು ಭಾರತೀಯರು ಎಂಬ ಅಭಿಮಾನದಿಂದ ಮಿಡಿಯುವ ಸನ್ನಿವೇಶವನ್ನು ವಿವರಿಸಿ, ಇದು ಕೂಡ ತುಂಬ ದೊಡ್ಡದಾಗಿ ಬರೆಯೋದು ಬೇಡ, ಯಾಕಂದರೆ ಎಂಟು ಹತ್ತು ವಾಕ್ಯ, ಎಲ್ಲ ಪದ್ಯದ ಸಾರಾಂಶವನ್ನು ಒಂದು ಚಿಕ್ಕದಾಗಿ ಬರೆದ್ರೆ ಸಾಕಾಗುತ್ತದೆ, ತುಂಬ ದೊಡ್ಡದಾಗಿ ಬರೆಯುವಂಥ ಅವಶ್ಯಕತೆ ಇರುವುದಿಲ್ಲ. ತುಂಬ ಚಿಕ್ಕದಾಗಿ ಬರೆದ್ರೆ ಸಾಕು, ಎಲ್ಲವನ್ನು ಬರೆಯುವ ಅವಶ್ಯಕತೆ ಇಲ್ಲ. ಕೆಲವು ಇಂಪಾರ್ಟೆಂಟ್ ಪದಗಳನ್ನು ಆ ನಾಲ್ಕು ಪ್ಯಾರಾಗ್ರಾಫಿನಿಂದ ಬರೆದ್ರೆ ಸಾಕಾಗಿರುತ್ತದೆ. ಇನ್ನು ಸಂದರ್ಭ, ಕಣ್ಣು ಬೇರೆ ನೋಟ ಒಂದು ಆ ಒಂದೇ. ಇದು ಇಲ್ಲಿ ಏನಂತ ಹೇಳಿದ್ರೆ, ಇದು ತುಂಬಾ ಚಿಕ್ಕದಾಗಿ ಇಲ್ಲಿ ಕವಿಯ ಹೆಸರು ಬರಿಬೇಕಾಗುತ್ತದೆ, ಪಾಠದ ಪದ್ಯದ ಹೆಸರು ಬರಿಬೇಕಾಗುತ್ತದೆ. ಇನ್ನು ಸಂದರ್ಭ, ಯಾವ ಸಂದರ್ಭದಲ್ಲಿ ಇದನ್ನು ಹೇಳಿದ್ರು ಅನ್ನೋದು, ಆಮೇಲೆ ಸ್ವಾರಸ್ಯ, ಇಲ್ಲಿ ಸಂದರ್ಭ ಮತ್ತು ಸ್ವಾರಸ್ಯ ತುಂಬಾ ಚಿಕ್ಕದಾಗಿ ಬರೆದ್ರೆ ಸಾಕು, ತುಂಬಾ ದೊಡ್ಡದು ಬೇಡ. ಭಾಷೆ ಬೇರೆ ಭಾವ ಒಂದೇ, ಅದನ್ನು ಕೂಡ ಅಷ್ಟೇ, ತುಂಬಾ ಚಿಕ್ಕದಾಗಿ ಪಾಠದ ಹೆಸರು, ಲೇಖಕರ ಹೆಸರು, ಮತ್ತೆ ಆಮೇಲೆ ಸಂದರ್ಭ, ಸ್ವಾರಸ್ಯ ತುಂಬ ಚಿಕ್ಕದಾಗಿ ಬರೆದ್ರೆ ಸಾಕು. ನಾನೆಲ್ಲವನ್ನು ನೋಟ್ಸನ್ನು ತುಂಬ ಚಿಕ್ಕದಾಗಿ ಕೊಡ್ತೀನಿ, ಯಾಕಂದರೆ ಎಸ್ಪೆಷಲಿ ಸೆವೆಂತ್ ಮತ್ತು ಏಯ್ತಿಗೆ ತುಂಬ ಶಾರ್ಟ್ ಆಗಿರುತ್ತದೆ. ನಮ್ಮ ಯೂಟ್ಯೂಬ್ ಚಾನಲನ್ನು ನೀವು ಫಾಲೋ ಅಪ್ ಮಾಡಿ, ಯಾಕಂದರೆ ತುಂಬ ಚಿಕ್ಕ ಚಿಕ್ಕ ಆನ್ಸರ್ಗಳನ್ನು ನಾನು ಕೊಡ್ತಾ ಇದ್ದೀನಿ, ಮಕ್ಕಳ ಮಟ್ಟಕ್ಕೆ ಇರುತ್ತದೆ ಅದು. ಇಲ್ಲಿನೂ ಅಷ್ಟೇ, ಎಲ್ಲೇ ಇರಲಿ ನಾವು ಒಂದು, ಇಲ್ಲಿನೂ ಅಷ್ಟೇ, ಲೇಖಕರ ಹೆಸರು, ಪದ್ಯದ ಹೆಸರು, ಸಂದರ್ಭ, ಸ್ವಾರಸ್ಯ. ಇನ್ನು ಬಿಟ್ಟ ಸ್ಥಳ ನಿಮಗೆ ಇದು ಗೊತ್ತಾಗುತ್ತದೆ, ನಿಮ್ಮ ಪದ್ಯ ನಿಮ್ಮ ಪಾಠದಲ್ಲೇ ಇರುವಂಥದ್ದು, ಆ ವಾಕ್ಯದಲ್ಲೇ ಇದ್ದಾವೆ. ತತ್ಸಮ ತದ್ಭವವನ್ನು ಕೊಟ್ಟಿದ್ದೀನಿ ಇಲ್ಲಿ ವ್ಯಾಕರಣ.
ಇದು ಸಮಾಸ ನಿಮಗೆ ಗೊತ್ತಿದ್ರೆ ಮಾಡ್ಬೋದು. ಇಲ್ಲಿ ವಿರುದ್ಧ ಪದ ಮತ್ತು ರೂಢನಾಮ ಒಳ್ಳೆಯದಾಗುತ್ತದೆ. ಇದು ಇಷ್ಟು ಬರೆದ್ರೆ ಸಾಕು, ಎಲ್ಲದನ್ನು ಬರೆಯೋದು ಬೇಡ, ಅವಶ್ಯಕತೆ ಇರೋದಿಲ್ಲ. ಇಷ್ಟು ನೀವು ಬರೆದ್ರೆ ಸಾಕು ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮ್ಮ ಚಾನಲನ್ನು ನೀವು ನೋಡ್ತಾ ಇರಿ, ನಿಮಗೆ ಎಲ್ಲ ರೀತಿಯ ಮೆಟೀರಿಯಲ್ಸನ್ನು ನೀಡುತ್ತೇವೆ. ಧನ್ಯವಾದಗಳು.